ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ ಬೆಳಗ್ಗೆ ಎದ್ದ ತಕ್ಷಣ ಸ್ಟವನ್ನು ಮತ್ತೊಂದು ಸಲ ಒರೆಸ್ಕೊಂಡು ಸ್ಟವನ್ನು ಹಚ್ಚಿ ಅಡುಗೆ ಬಗ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಹೇಳಿದೆ, ಸೋಮವಾರ ನಾನು ಸಂಜೆ ಬಸ್ಸಾರು ಮತ್ತು ಪಲ್ಯ ಮಾಡಿದೆ. ಅದನ್ನೆಲ್ಲ ಬಿಸಿ ಮಾಡಲಿಕ್ಕೆ ಇಡಬೇಕು. ಕಾರಣ ಏನಂತಂದರೆ ಬಿಸಿ ಮಾಡಲಿಲ್ಲ ಅಂತಂದರೆ ಹಾಳಾಗುತ್ತೆ. ಪಲ್ಯಕ್ಕೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಅದನ್ನು ಬೆಳಗ್ಗೆ ಮತ್ತೊಂದು ಸಲ ಬಿಸಿ ಮಾಡಬೇಕು. ಮಧ್ಯಾಹ್ನ ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗ್ಬೇಕಲ್ವ, ಹಾಗೆ ಬಸ್ಸಾರು ಸಹ ಮಾಡಿದ್ದೀನಿ. ಸಿಂಪಲ್ ರೆಸಿಪಿ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಸ್ಸಾರಿಗೆ ಯಾವಾಗ್ಲೂ ಖಾರದ ಪುಡಿನ ಅಂದರೆ ಒಣಮೆಣಸಿನ್ಕಾಯಿ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ, ಮೆಣಸು, ಇಂಗು, ಕರಿಬೇವು ಸೊಪ್ಪು ಇದನ್ನೆಲ್ಲನೂ ಹುರ್ಕೊಂಡು ಹಾಕ್ಕೊಂಡು, ಆಮೇಲೆ ಟೊಮೊಟೊ, ಜಾಸ್ತಿ ಟೊಮೊಟೊ ಹಾಕ್ಬಾರ್ದು, 1 ಅಥವಾ 2 ಮೀಡಿಯಮ್ ಸೈಜ್ದು ಹಾಕ್ಕೊಂಡು ಹುಣಸೆ ರಸನ ಬಿಟ್ಟು ಬಸ್ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಕಾಳನ್ನು ಕೆಲವರು ರುಬ್ಲಿಕ್ಕೆ ಹಾಕ್ತಾರೆ. ಕಾಳನ್ನು ಹಾಕಿದ್ರೆ ಸಾಂಬಾರು ಗಟ್ಟಿ ಆಗಿಬಿಡುತ್ತೆ. ಯಾವತ್ತೂ ಕಾಳನ್ನು ಹಾಕಬಾರ್ದು. ತೆಂಗಿನಕಾಯಿನ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿನ ಹಾಕಿ ರುಬ್ಬಿ ಬಸ್ಸಾರು ಮಾಡಿದ್ರೆ ತೆಳುವಾಗಿರುತ್ತೆ ಬಸ್ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದೇ ಥರನೇ ನಾನು ಬಸ್ಸಾರು ಮಾಡಿದ್ದೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಪಲ್ಯ ಹೆಸರು ಕಾಳನ್ನು ಹುರ್ಕೊಂಡು ಬೇಳೆನ ಹಾಕಿ ಪಲ್ಯ ಮಾಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಮತ್ತು ಕೀರೆ ಸೊಪ್ಪನ್ನು ಹಾಕಿ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಬೇಳೆ ಸಾಂಬಾರು ಪುಡಿನ ಇದ್ದರೂ ಸಹ ಪರವಾಗಿಲ್ಲ, ಅದನ್ನು ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಮೊಳಕೆ ಹುರುಳಿ ಕಾಳನ್ನು ಕಟ್ಟಿದ್ದೆ, ಅದನ್ನೆಲ್ಲನೂ ನೀಟಾಗಿ ತೊಳೆದಿಟ್ಕೊಂಬಿಡೋಣ ಅಂತ. ನಾವು 5ರಿಂದ 6 ಸಲ ಈ ಥರ ಚೆನ್ನಾಗಿ, ತುಂಬ ಜಾಸ್ತಿ ಕಿವುಚಬಾರ್ದು, ಸುಮ್ಮನೆ ಹಾಗೆ ಮೇಲೆ ಮೇಲೆ ಚೆನ್ನಾಗಿ ಕೈ ಆಡಿಸಿ ಅದ್ರ ಮೇಲಿರೋ ಲೋಳೆ ಎಲ್ಲ ಹೋಗಬೇಕು. ಆಮೇಲೆ ರೆಡ್ ಕಲರ್ ಅಂಶನೇ ಅದು ನೀರಲ್ಲಿ ಬಿಟ್ಟಿರುತ್ತೆ, ಅದೆಲ್ಲ ಹೋಗಬೇಕು. ಅಲ್ಲಿ ತನಕ ಒಂದು 5ರಿಂದ 6 ಸಲ ಚೆನ್ನಾಗಿ ತೊಳೆದು ಆಮೇಲೆ ಚೆನ್ನಾಗಿ ಮೊಳಕೆ ಕಟ್ಟಿದ್ರೆ, ಕೆಲವೊಬ್ಬರು ಹೇಳ್ತಾರೆ ಮೊಳಕೆ ಕಟ್ಟಿದ್ರೆ ಹುರುಳಿಕಾಳು ಕಾಳುಗಳೆಲ್ಲ ಮೊಳಕೆ ಕಟ್ಟಿದ್ರೆ ಕಾಳುಗಳೆಲ್ಲ ಬುಷ್ಟ್ ಬಂದಂಗಾಗಿರುತ್ತೆ, ಜೊತೆಗೆ ಒಂಥರ ಅಂಟಂಟು ಬರುತ್ತೆ ಕಾಳುಗಳು ಅಂತ. ಕಾರಣ ಏನಂದರೆ ಕಾಳುಗಳು ಅಂಟಂಟು ಬರೋದು, ಮೊಳಕೆ ಹುರುಳಿಕಾಳು ಅಂಟು ಬರೋ ಕಾರಣ ಚೆನ್ನಾಗಿ ಕಾಳನ್ನು ತೊಳೆದೇ ಇದ್ದರೆ ಮಾತ್ರ ಅಂಟು ಬರೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಂಟು ಬರೋದಿಲ್ಲ. ಹಾಗೆಯೇ ಮಧ್ಯದಲ್ಲಿ ಕಾಳು ವೈಟ್ ವೈಟ್ ಬೂಸ್ಟ್ ರೀತಿ ಕಟ್ಕೊಂಡಿರುತ್ತೆ, ಯಾಕೆ ಅಂತ ಕೇಳಿದರೆ ಅದು ನೆನೆದೇ ಇರಲ್ಲ ನೋಡಿ, ಕಳ್ಗಾಳು ಅಂತ ಹೇಳ್ತಾರೆ, ನೆಂದೇ ಇರೋದಿಲ್ಲ ಆ ಕಾಳನ್ನು ನಮ್ಮ ಕಡೆ ಕಳ್ಗಾಳು ಅಂತ ಹೇಳ್ತಾರೆ. ಈ ಕಡೆ ಏನಂತ ಹೇಳ್ತಾರೋ ಬೇರೆ ಕಡೆ ಗೊತ್ತಿಲ್ಲ. ನೆನೆದೇ ಇರೋ ಕಾಳನ್ನು ಜಾಲಿಸ್ತೀರ, ಎಷ್ಟೇ ಸೋಸಿರಲಿ ಆ ಕಾಳನ್ನು ನೆನೆಸಾದ ಮೇಲೆ ಚೆನ್ನಾಗಿ ಜಾಲಿಸಿ ಹಾಕಿದಾಗ ನೆಂದಿರೋ ಕಾಳೆಲ್ಲ ಚೆನ್ನಾಗಿ ಮುಂದೆ ಬರುತ್ತೆ. ನೆನೆದಿರೋ ಕಾಳು ಒಂದು ರೀತಿ ಕಲ್ಲು ರೀತಿ ಹಿಂದೆ ನಿಂತ್ಕೊಳ್ಳುತ್ತೆ. ಅದನ್ನು ಬಿಸಾಕಬೇಕು. ಅದನ್ನು ಬಿಸಾಕ್ತಿರ ಹಾಗೆ ಮೊಳಕೆ ಕಟ್ಟಿದ್ರೆ ಮೇಲ್ಗಡೆ ಬ್ಲ್ಯಾಕ್ ಬ್ಲ್ಯಾಕ್ ವೈಟ್ ಮತ್ತು ಬ್ಲ್ಯಾಕ್ ಎರಡರಲ್ಲೂ ಬೂಸ್ಟ್ ರೀತಿ ಬಂದು ಸೇರಿಕೊಳ್ಳುತ್ತೆ. ಕಾಳು ಹಾಳಾಗುತ್ತೆ, ಸಾಂಬಾರು ಚೆನ್ನಾಗಿರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಈಗೆಲ್ಲ ಹುರುಳಿಕಾಳೆಲ್ಲ ಮೊಳಕೆ ಕೊಟ್ಟು ತೆಗೆದಿಟ್ಕೊಂಡ್ಬಿಟ್ಟು ಸ್ವಲ್ಪ ಧನ್ಯ ಕಾಫಿ ಮಗನಿಗೆ ಮಾಡಿಕೊಟ್ಟಿದ್ದೆ. ಸ್ವಲ್ಪ ಉಳಿದಿತ್ತು, ಬಿಸಿ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಧನ್ಯ ಕಾಫಿನ ಮಾಡೋದು ಹೇಗೆ ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಧನ್ಯ ಕಾಳನ್ನು ತೊಗೊಂಡು ಬಂದು ಲೋ ಫ್ಲೇಮಲ್ಲಿ ಘಮ ಬರೋ ತನಕ ಹುರುಕ್ಕೊಂಡು ಆಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡಿಕೊಂಡು ಒಂದು ಗ್ಲಾಸ್ ಹಾಲಿಗೆ ಒಂದೇ ಸ್ವಲ್ಪ ನೀರನ್ನು ಸೇರಿಸಬೇಕು. ಯಾಕೆಂದರೆ ಧನಿಯಾ ಪೌಡರ್ ಬೇಯ್ತಾ ಬೇಯ್ತಾ ಹಾಲು ಗಟ್ಟಿಯಾಗುತ್ತೆ. ಹಾಗೆ ಅಂದರೆ ಒಂದು ಮುಕ್ಕಾಲು ಗ್ಲಾಸ್ ಹಾಲಿಗೆ ಕಾಲು ಗ್ಲಾಸು ಅಥವಾ ಅರ್ಧ ಗ್ಲಾಸ್ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಬೇಕಂದರೆ ಕಾಫಿ ಪೌಡರ್ನ ಹಾಕ್ಕೋಬೋದು, ಸಕ್ಕರೆ ಹಾಕ್ಕೋಬೋದು. ಸಕ್ಕರೆ ಹಾಕಬಾರ್ದು, ಬೆಲ್ಲ ಹಾಕಬೇಕು. ಬೆಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಪ್ರಯತ್ನ ಮಾಡಿ ನೋಡಿ. ಗಂಟಲು ನೋವು ಮತ್ತು ಶೀತಕ್ಕೆಲ್ಲ ತುಂಬ ಒಳ್ಳೆಯದು ಆಯಿತಾ. ಹಾಗಾಗಿ ಧನಿಯಾ ಕಾಫಿ ಉಳ್ದಿತ್ತಲ್ಲ ಅಂದ್ಬಿಟ್ಟು ಬಿಸಿ ಮಾಡ್ಕೊಂಡು ಕುಡ್ಕೊಂಡೆ. ಹಾಗೆ ಒಂದು ಕಟ್ಟು ಪಾಲಕು, ಒಂದು ಕಟ್ಟು ಸಬ್ಬಸಿಗೆ, ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಬಿಡಿಸ್ಲಿಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ಈ ಥರ ಒದ್ದೆ ಬಟ್ಟೆಯನ್ನು ಮಾಡಿ ಆ ಬಟ್ಟೆನ ಚೆನ್ನಾಗಿ ಹಿಂಡ್ಬಿಟ್ಟು ಒದ್ದೆ ಬಟ್ಟೆ ಮಾಡಿ ಇಟ್ಟಿದ್ದೀನಿ. ಸುಮಾರು 4ರಿಂದ 5 ದಿನ ಹೀಗೆ ಇಟ್ಟರು ಏನೂ ಆಗೋಲ್ಲ. ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ, ಹೊರಗಡೆನೇ ಇಟ್ಕೊಂಡಿದ್ದೀನಿ. ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ ಒರೆಸ್ಕೊಂಬಂದ್ಬಿಡೋಣ ಅಂತ. ಯಾಕೆಂದರೆ ಎಲ್ಲ ಕೆಲಸಗಳು ಬೇಗ ಬೇಗ ಆದ್ರೇ ನನಗೆ ಆ ದಿನದ ದಿನಚರಿ ಒಂದು ರೀತಿ ಕಸವಿಸಿ ಇಲ್ದಲೇ ಆಗುತ್ತೆ. ಎಷ್ಟೇ ಕೆಲಸ ಮಾಡಿದ್ರೂ ಹೆಣ್ಮಕ್ಳಿಗೆ ನಾವಾಗಿ ನಾವು ರೆಸ್ಟ್ ತೊಗೊಳ್ಳೋ ತನಕನೂ ಖಂಡಿತ ಅದು ರೆಸ್ಟು ಅನಿಸೋದೇ ಇಲ್ಲ. ನಾವಾಗಿ ನಾವು ಬೇಡಪ್ಪ ಸಾಕಾಯಿತು ಅನ್ಬೇಕು, ಆಗಲೇ ನಮ್ಗೆ ರೆಸ್ಟ್ ಸಿಗೋದು. ಇಲ್ಲಾಂದರೆ ದಿನದ 24 ಗಂಟೆನೂ ಸಹ ಹೆಣ್ಮಕ್ಳಿಗೆ ಸಾಕಾಗೋದೇ ಇಲ್ಲ ಅಂತ ಹೇಳ್ತೀನಿ.
ಒಂದು ಗಂಡಿಂದೆ ಒಂದು ಹೆಣ್ಣು ಇರಲೇಬೇಕು ಅಂತ ಹೇಳ್ತಾರೆ. ಹೆಣ್ಣಿಂದನೇ ನರಕ, ಹೆಣ್ಣಿಂದನೇ ಸ್ವರ್ಗ ಅಂತ ಹೇಳ್ತಾರೆ. ಹೆಣ್ಣು ಇಲ್ಲದೆ ಇರೋ ಮನೆ ಮನೆ ಅಲ್ಲ ಅಂತಲೇ ಹೇಳ್ತಾರೆ. ಹೆಣ್ಣಿರೋ ಕಡೆ ಯಾವತ್ತೂ ಸಂತೋಷ, ನಗು ಖಂಡಿತ ತುಂಬಿರುತ್ತೆ. ಹೆಣ್ಮಕ್ಳಿರೋ ಮನೆಯಲ್ಲಿ ನೋಡಿ ಯಾವಾಗಲೂ ನಗು ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ನಿಜವಾಗ್ಲೂ ಅದಂತೂ ಸತ್ಯ. ಹೆಣ್ಣು ಮನೆಯ ಮಹಾಲಕ್ಷ್ಮಿ ಕೂಡ ಹೌದು. ಆ ಮಹಾಲಕ್ಷ್ಮಿ ಕೈ ಹಿಡಿದಿರ, ತನ್ನ ಕೈಯನ್ನು ಹಿಡಿತದಲ್ಲಿ ಇಟ್ಕೊಳ್ದಿರ, ಬುದ್ಧಿವಂತಿಕೆಯಿಂದ ಜೀವನ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಆ ಮನೆಯ ಮಹಾಲಕ್ಷ್ಮಿ ಕೈಯಲ್ಲಿ ಒಂದು ರೂಪಾಯಿನೂ ದುಡ್ಡಿಲ್ಲದೆ ತುಂಬ ಕಷ್ಟ ಕಾಲಗಳಲ್ಲಿ ಇನ್ನೊಬ್ಬರ ಹತ್ರ ಕೈ ಒಡ್ಡೋ ಪರಿಸ್ಥಿತಿ ಅಂತೂ ಖಂಡಿತ ಬರುತ್ತೆ. ಏಕೆಂದರೆ ಮನೆ ಮಹಾಲಕ್ಷ್ಮಿ ಅಂತಂದರೆ ಪ್ರತಿಯೊಂದೂ ಹೆಣ್ಣು ಕೈಲೇ ಇರುತ್ತೆ. ಗಂಡನೇ ಜವಾಬ್ದಾರಿ ತೊಗೊಂಡ್ರೂ ಸಹ ಒಳಗುಟ್ಟುಗಳು ಹೊರಗುಟ್ಟುಗಳು ಹೆಣ್ಣಿಗೆ ಮಾತ್ರ ಗೊತ್ತಿರೋದು. ಗಂಡನ ವೀಕ್ನೆಸ್ ಸಹ ಹೆಣ್ಣಿಗೆ ಗೊತ್ತಿರುತ್ತೆ. ಎಲ್ಲಿ ದುಡ್ಡನ್ನು ಕೂಡಿಡಬೇಕು, ಹೆಂಗೆ ದುಡ್ಡನ್ನು ವಸೂಲಿ ಮಾಡಬೇಕು, ಯಾವ ರೀತಿ ಗಂಡನಿಂದ ದುಡ್ಡು ಕಿತ್ಕೋಬೇಕು, ಅಪ್ಪ ಅಮ್ಮನಿಂದ ಯಾವ ರೀತಿ ವಸೂಲಿ ಮಾಡಬೇಕು ಅಂತ ಅದು ಹೆಣ್ಣಿಂದ ಮಾತ್ರ ಕಲಿಯೋಕ್ಕೆ ಸಾಧ್ಯ, ಹೆಣ್ಣಿಗೆ ಮಾತ್ರ ಗೊತ್ತಿರುತ್ತೆ. ಏನು ಮೇಡಮ್ ಹೀಗೆ ಹೇಳ್ತಿದ್ದೀರಾ ಅಂತೀರಾ? ಹೌದು, ಅಡುಗೆ ಮನೆ ಅಂದ್ರೇ ಹೆಣ್ಮಕ್ಳು ಸಾಮ್ರಾಜ್ಯ. ಆ ಅಡುಗೆ ಮನೆಯಲ್ಲಿ ದುಡ್ಡನ್ನು ಉಳಿಸ್ಬೋದು, ಮಹಾಲಕ್ಷ್ಮಿಯ ಒಂದು ಸ್ವರೂಪ ಅಂತಲೇ ಹೇಳ್ಬೋದು. ಅಡುಗೆ ಮನೆಯಿಂದನೇ ದುಡ್ಡನ್ನು ಉಳಿತಾಯ ಮಾಡೋಕ್ಕೆ ದಾರಿ ಅಂತಲೂ ಹೇಳ್ತಾರೆ. ಅಡುಗೆ ಮನೆಯಿಂದನೇ ದುಡ್ಡನ್ನು ಹಾಳು ಮಾಡೋದಕ್ಕೂ ದಾರಿ ಅಂತಲೇ ಹೇಳ್ತಾರೆ. ಹೌದು ಸ್ನೇಹಿತರೆ, ಅಡುಗೆ ಮನೆ ಅಂದ್ರೇ ಹೆಣ್ಣು, ಹೆಣ್ಣು ಅಂದ್ರೇ ಅಡುಗೆ ಮನೆ. ಹೌದು ಹೌದು, ಇದಂತೂ ನಿಜ. ಏಕೆಂದರೆ ಇವತ್ತೊಂದು ದಿನದಲ್ಲಿ ದುಡ್ಡನ್ನು ಹೆಂಗೆಲ್ಲ ಉಳಿಸ್ಬೋದು, ಯಾವ ರೀತಿಯೆಲ್ಲ ಸಂಪಾದನೆ ಮಾಡ್ಬೋದು, ಯಾವ ರೀತಿಯೆಲ್ಲ ನಾವು ಅದನ್ನು ಬೆಳೆಸ್ಬೋದು ಅಂತ ನಮ್ಮ ಆಲೋಚನೆಗಳು ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ, ಪೇಪರ್ಗಳಲ್ಲಿ, ಪುಸ್ತಕಗಳಲ್ಲಿ ನಾವು ಓದಿದ್ದೀವಿ. ಆದರೆ ಅದನ್ನು ಕಾರ್ಯರೂಪಕ್ಕೆ ಎಷ್ಟು ಜನ ತೊಗೊಂಡು ಬಂದಿರ್ತೀವಿ? ಖಂಡಿತವಾಗ್ಲೂ 100ರಲ್ಲಿ ಒಬ್ಬರೋ ಇಬ್ಬರೋ ಕಾರ್ಯರೂಪಕ್ಕೆ ತೊಗೊಂಡು ಬಂದಿರ್ತೀವಿ. ಇನ್ನೂ ಕೆಲವರು ಮಾಡಿಕೊಂಡ್ರೆ ಆಯಿತು, ನೋಡೋಣ ಆಯಿತು, ಇನ್ನೂ ಟೈಮ್ ಇದೆಯಲ್ಲ ಆಯಿತು, ಯಾವ ನಂಬೋದು, ಯಾವ ನಂಬಿಕೆ ಮೇಲೆ ದುಡ್ಡನ್ನು ಹಾಕೋದು, ಯಾವ ನಂಬಿಕೆ ಮೇಲೆ ಇಟ್ಕೊಳ್ಳೋದು, ಅಯ್ಯೋ ಇದಕ್ಕೆ ಬೇಡ, ಇದಕ್ಕೆ ಖರ್ಚು ಮಾಡಿದ್ರೆ ಆಯಿತು, ಅಯ್ಯೋ ಇದಕ್ಕೆ ಬೇಡ, ನಮ್ಮ ಖುಷಿ ಸಂತೋಷಕ್ಕೆ ಖರ್ಚು ಮಾಡ್ಕೊಳ್ಳೋಣ, ನಾನು ಹೆಂಗಿದ್ರು ಮುಂದೆ ಗಟ್ಟಿಯಾಗಿರ್ತೀನಿ, ಆವಾಗ ನಾನು ದುಡ್ಡು ಸಂಪಾದನೆ ಮಾಡ್ಕೊಂಡ್ರಾಯ್ತು, ಈಗಿನ ದುಡ್ಡು ಖರ್ಚು ಮಾಡ್ಕೊಂಬಿಡೋಣ ಅಂತ ಆಲೋಚನೆ ಮಾಡೋದೇ ಹೆಚ್ಚು. ಅದು ಹೆಣ್ಣಾಗಿರಲಿ, ಖಂಡಿತ ಗಂಡಾಗಿರಲಿ, ದುಡ್ಡನ್ನು ಉಳಿಸ್ಬೇಕಾದ್ರೆ ಹೆಣ್ಣೆ ಆ ಗಂಡಿಗೆ ಸಪೋರ್ಟನ್ನು ಖಂಡಿತ ಕೊಡ್ತಾಳೆ. ಒಂದು ಆಸ್ತಿ ತಗೋಬೇಕು ಅಂತಂದಾಗಲೂ ಗಂಡ ಆಗಿರೋರು ಬಂದ ತಕ್ಷಣ ಹೇಳದೆ ಅಮ್ಮನಿಗೆ ಮತ್ತು ಹೆಂಡ್ತಿಗೆ ಹೇಳ್ತೀನಿ, ಹೆಂಡ್ತಿ ಮತ್ತು ಅಮ್ಮ ಓಕೆ ಅಂದಮೇಲೆ ಮುಂದುವರಿಯೋದು. ಇಬ್ಬರಲ್ಲಿ ಯಾರು ಒಬ್ಬರು ಇಲ್ಲ ಅಂದ್ರೂ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಆ ಸಪೋರ್ಟ್ಗೆ ನಡ್ರಿ ಏನಾಗುತ್ತೆ ನೋಡೇ ಬಿಡೋಣ ಅಂತಂದಾಗ ಆ ಸಪೋರ್ಟ್ ಸಿಕ್ಕಿದಾಗ ಮುಂದುವರಿತಾನೆ. ಆ ಮನೆಯಲ್ಲಿ ಏನಾದ್ರು ಸಾಲ ಮಾಡಬೇಕಾದ್ರೂ ಬಿಡ್ರಿ ನೋಡೋಣ ಮುಂದಕ್ಕೆ ಏನೋ ಒಂದು ಆಗುತ್ತೆ ಅಂತ ಹೆಣ್ಣು, ಅದು ತಾಯಿ ಆಗಿರ್ಬೋದು ಅಥವಾ ಹೆಂಡ್ತಿ ಆಗಿರ್ಬೋದು, ಇಲ್ಲ ಹೇಳಿದ್ದೀನಿ. ಖಂಡಿತ ಹೆಣ್ಣು ಅಂದ ತಕ್ಷಣ ಹೆಂಡ್ತಿನೇ ಅನ್ಕೋಬೇಡಿ, ಅದ್ರಲ್ಲಿ ತಾಯಿನೂ ಇರ್ತಾಳೆ, ಅಕ್ಕನೂ ಇರ್ತಾಳೆ, ತಂಗಿನೂ ಇರ್ತಾಳೆ, ಹೆಂಡ್ತಿನೂ ಇರ್ತಾಳೆ ಅಂತ ಯೋಚನೆ ಮಾಡಿ. ನಿಜಕ್ಕೂ ಅದಂತೂ ಸತ್ಯ. ಈ ದುಡ್ಡನ್ನು ಉಳಿಸ್ಬೇಕಾದ್ರೆ ಕೆಲವೊಂದು ಸೂತ್ರಗಳನ್ನು ಖಂಡಿತ ನಾವು ಹೆಣ್ಮಕ್ಳನ್ನ ತಿಳ್ಕೊಳ್ಳೇಬೇಕಾಗತ್ತೆ. ಊಟ ಮಾಡೋ ಅನ್ನ, ತಿನ್ನೋ ಅನ್ನದಲ್ಲಿ ನಾವು ಬೇಕಾದಷ್ಟು ದುಡ್ಡನ್ನು ಉಳಿಸ್ಬೋದಾಗಿದೆ. ಅದು ಯಾವುದೋ ರೂಪದಲ್ಲಾಗಿರ್ಬೋದು, ತರಕಾರಿಗಳಲ್ಲಿ, ಅಕ್ಕಿಯಲ್ಲಿ, ಗ್ಯಾಸಲ್ಲಿ, ಅಥವಾ ಕರೆಂಟಲ್ಲಿ, ನೀರಲ್ಲಿ, ಅಥವಾ ವೇಸ್ಟ್ ಮಾಡಿ ಫುಡ್ಡನ್ನು ತಗೊಂಡು ಬಿಸಾಕೋದ್ರಲ್ಲಿ, ಫುಡ್ಡನ್ನು ನಾವೇನು ತರಕಾರಿಗಳನ್ನು ತಗೊಳ್ಳೋದ್ರಲ್ಲಾಗಿರ್ಬೋದು. ಖಂಡಿತ ಇದೆಲ್ಲದರಲ್ಲೂ ನಾವು ದುಡ್ಡನ್ನು ಉಳಿಸ್ಬೋದು. ದುಡ್ಡನ್ನು ಉಳಿಸೋದಕ್ಕಿಂತ ಹೆಚ್ಚಾಗಿ ಕೈಯನ್ನು ಹಿಡಿತದಿಂದ ನಾವು ಬಳಸಬೇಕಾಗತ್ತೆ. ನಾವು ಒಂದು ಇವತ್ತಾಗೋದು ನಾಳೆಗಾಗುತ್ತೆ ಅಂತ ಜೀವನ ಮಾಡಿದ್ರೆ ಮಾತ್ರ ನಾವು ದುಡ್ಡನ್ನು ಉಳಿತಾಯ ಮಾಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಖಂಡಿತ ನಾವು ದುಡ್ಡನ್ನು ಉಳಿತಾಯ ಮಾಡೋದಕ್ಕೆ ಖಂಡಿತವಾಗ್ಲೂ ನಾವು ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ಇವತ್ತಿನ ದಿನದಲ್ಲಿ ಹೆಣ್ಮಕ್ಳಿಗೆ ಅಡುಗೆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಯಾಕಂತ, ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಯಾಕಂತಾರೆ ಅಂದರೆ, ನೋಡಿ ಇವಾಗ ಮನೆಯಲ್ಲಿ ಯಾವತ್ತೂ ಅಕ್ಕಿ ಆಗಿರ್ಬೋದು, ಅಥವಾ ಒಂದು ಮನೆಯಲ್ಲಿ ಏನೇ ರಾಗಿ ಆಗಿರಲಿ, ಅಕ್ಕಿ ಆಗಿರಲಿ, ಜೋಳ ಆಗಿರಲಿ, ಹಿಟ್ಟಾಗಿರಲಿ, ತರಕಾರಿ ಆಗಿರಲಿ, ಖಾಲಿ ಆಯಿತು ತೀರೋಯ್ತು ಅಂತ ಯಾರೂ ಹೇಳೋದಿಲ್ಲ. ಅಯ್ಯೋ ಮುಗಿಯೋಕ್ಕಾಗಿ ಬಂದಿದೆ ಕಣೋ, ತಗೊಂಬರ್ಬೇಕು ಅಂತ ಹೇಳ್ತಾರೆ. ಒಳ್ಳೇದಲ್ಲ ಆ ಥರ ಅಂದರೆ ಅಂತಲೇ ಹೇಳ್ತಾರೆ. ತೀರೋಯ್ತು ಮುಗಿದೋಯ್ತು ಅಂದರೆ ಒಳ್ಳೇದಾಗೋದಿಲ್ಲ, ಮನೆಗೆ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಅದನ್ನು ದೇವ್ರ ಮನೆಯಿಂದ ಶುರು ಮಾಡಲ್ಲ, ಬೆಡ್ರೂಮಿಂದ ಶುರು ಮಾಡಲ್ಲ, ಶುರು ಮಾಡೋದು ಅಡುಗೆ ಮನೆಯಿಂದಲೇ, ಹೌದಲ್ವಾ? ಅಲ್ಲಿಗೆ ನೀವೇ ಯೋಚನೆ ಮಾಡಿ, ಆರೋಗ್ಯ ಅನ್ನೋದು ಅಡುಗೆ ಮನೆಯಿಂದಲೇ, ಲಕ್ಷ್ಮಿ ಅನ್ನೋದು ಅಡುಗೆ ಮನೆಯಿಂದಲೇ ಇರುತ್ತೆ, ನೆಮ್ಮದಿ ಅಂತನ್ನೋದು ಬೆಡ್ರೂಮಲ್ಲಿರುತ್ತೆ, ಸಂತೋಷ ಅನ್ನೋದು ಸಹ ಮನೆಯ ಹಾಲಲ್ಲಿರುತ್ತೆ. ಆಯಿತಾ? ಆರೋಗ್ಯ ಅನ್ನೋದು ಅಲ್ಲಿದೆ, ಸಂತೋಷ ಅನ್ನೋದು ಅಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಮನೆಯ ಮೂಲೆ ಮೂಲೆಗಳಲ್ಲೂ ಒಬ್ಬೊಬ್ಬರು ಲಕ್ಷ್ಮಿ ಖಂಡಿತ ನೆಲೆಸಿರ್ತಾಳೆ, ಅದಂತೂ ನಿಜ. ಇವತ್ತಿನ ದಿನದಲ್ಲಿ ಎಷ್ಟು ಜನ ಮನೆಯಲ್ಲಿ ಒಂದು ಡಬ್ಬಿ ಅರಶಿನ ಈಶಾನ್ಯ ಮೂಲೆಯಲ್ಲಿ ಅಥವಾ ಕುಬೇರ ಮೂಲೆಯಲ್ಲಿ ಇಟ್ಟಿರ್ತೀರಾ? ನೀವೇ ಯೋಚನೆ ಮಾಡಿ. ಕುಬೇರ ಮೂಲೆಯಲ್ಲಿ ನಾವು ಯಾವತ್ತು ದುಡ್ಡನ್ನು ಇಡ್ತೀವೋ, ಸೇರನ್ನು ಇಡ್ತೀವೋ, ಪಾವನ್ನ ಇಡ್ತೀವೋ, ಆದರೆ ಖಾಲಿ ಪಾವು ಇಡಬಾರ್ದು, ಖಾಲಿ ಸೇರು ಇಡಬಾರ್ದು. 1 ರೂಪಾಯಿ ಕಾಯಿನೋ ಅಥವಾ ದವಸ ಧಾನ್ಯ ಏನಾದರೂ ಒಂದೊಂದು ಸ್ಪೂನ್ ಅಷ್ಟಾದರೂ ಹಾಕಿ ಇಡಬೇಕು. ಯಾರೆಲ್ಲ ಇಡ್ತೀರಾ ಅವ್ರು ನಿಜವಾಗ್ಲೂ ಕಮೆಂಟ್ ಮಾಡಿ. ಅದರ ಜೊತೆಗೆ ಕುಬೇರ ಮೂಲೆಯಲ್ಲಿ ಯಾವತ್ತು ಅರಿಶಿನ ಜೊತೆಗೆ 1 ರೂಪಾಯಿ ಕಾಯಿನನ್ನು ಹಾಕಿಡಿ. ಮಹಾಲಕ್ಷ್ಮಿ ಯಾವತ್ತೂ ನೆಲೆಸಿರ್ತಾಳೆ, ಯಾವತ್ತೂ ನಿಮ್ಮ ಮನೆ ಖಾಲಿ ಆಗೋದೇ ಇಲ್ಲ. ಯಾವತ್ತೂ ಒಂದಲ್ಲ ಒಂದು ರೂಪದಲ್ಲಿ ನಿಮ್ಮ ಮನೆಯಲ್ಲಿ ದುಡ್ಡು ಬಂದು ನೆಲೆಯುತ್ತೆ, ಅಥವಾ ಆಹಾರ ಸಿರಿ ಧಾನ್ಯಗಳು ಬಂದು ಸೇರುತ್ತೆ. ಹೊಟ್ಟೆ ತುಂಬ ಊಟ ಸಿಕ್ಕಿದ್ರೆ ತಾನೇ ದುಡಿಮೆ ಮಾಡೋಕ್ಕಾಗೋದು, ಹೊಟ್ಟೆ ತುಂಬ ಊಟ ಇದ್ರೆ ತಾನೇ ಮಹಾಲಕ್ಷ್ಮಿ ಬಂದು ನಿಲ್ಲಿಸೋದು. ಒಂದು ದಿನ ನೀವು ಅಕ್ಕಿ ಇಲ್ಲದೆ ಜೀವನ ಮಾಡೋಕ್ಕಾಗುತ್ತಾ? ಮನೆಯೆಲ್ಲ ಬಣ ಬಣ ಅನ್ನತ್ತೆ. ಕೈಯಲ್ಲಿ 1 ರೂಪಾಯಿ ದುಡ್ಡಿಲ್ಲದೆ ಜೀವನ ಮಾಡಿ ಖಂಡಿತ ನಮ್ಮ ದಟ್ಟ ದಾರಿದ್ರೆ ಬಂತು ಅಂತಲೇ ನಾವು ಲೆಕ್ಕಾಚಾರ ಹಾಕತ್ತೀವಿ, ಅದಂತೂ ನಿಜ. ಹಾಗೆಯೇ ಸಾಸಿವೆ ಕಾಳಾಗಿರಲಿ, ಮೆಣಸಾಗಿರಲಿ ನೆಲಕ್ಕೆ ಚೆಲ್ಲಬಾರ್ದು, ಹಾಗೆ ಎಣ್ಣೆಯನ್ನು ನೆಲಕ್ಕೆ ಚೆಲ್ಲಬಾರ್ದು. ಸಾಸಿವೆ ಅಥವಾ ಮೆಣಸು, ಅರಿಶಿನ ಇದ್ಯಾವುದು ಮನೆಯಲ್ಲಿ ಖಾಲಿ ಆಗದೆ ಇರೋ ಹಾಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ. ನೋಡಿಕೊಂಡ್ರೆ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ಮನೆಯಲ್ಲಿ ಯಾವಾಗಲೂ ನಗು ತುಂಬಿರುತ್ತೆ ಅಂತ ಹೇಳ್ತಾರೆ. ಮುಸ್ಸಂಜೆ ಟೈಮಲ್ಲಿ ಸುಣ್ಣ, ಅರಿಶಿನ, ಕುಂಕುಮ, ಬಳೆ, ಹೂವು, ಅಕ್ಕಿ, ರಾಗಿ, ಮನೆಯಲ್ಲಿರೋ ದವಸ ಧಾನ್ಯಗಳು, ಊಟ ಮಾಡ್ತಕ್ಕಂಥ ಬಳಸೋವಂತಹ ಒಂದು ವಸ್ತುಗಳು, ಮೈ ಮೇಲೆ ಹಾಕ್ತಕ್ಕಂಥ ವಸ್ತುಗಳು, ಅದು ಹಣಕಾಸಿನ ಸಂಬಂಧಪಟ್ಟಿರೋ ಆಗಿರವೇ ಆದ್ರೂ ಕಂಡವರ ಮನೆಗೆ ಮುಸ್ಸಂಜೆ ಆದ ಮೇಲೆ, ಸಂಜೆ 5:30 ಆದ ಮೇಲೆ ಬೇರೆಯವ್ರ ಮನೆಗೆ ಕೊಡಬಾರ್ದು ಅಂತಲೇ ಹೇಳ್ತಾರೆ. ಮನೆಗೆ ಒಬ್ಬಳು ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತಂದರೆ, ಮುತ್ತೈದೆ ಬಂದಿದ್ದಾಳೆ ಅಂತಂದರೆ ಅವಳಿಗೆ ಅರಿಶಿನ, ಕುಂಕುಮ, ಹೂವು, ಬಳೆ ಎಲ್ಲನೂ ಕೈಗೆ ಕೊಟ್ಟು, ಕೈಗೆ ಬಳೆ ಹಾಕಿಸಿ, ತಲೆಗೆ ಹೂವು ಮುಡಿಸಿ, ಕೆನ್ನೆಗೆ ಅರಿಶಿನ ಸವರಿ, ಹಣೆ ಕುಂಕುಮ ಇಟ್ಟು, ಅವಳಿಗೆ ರವಕೆ ಕಣ ಕೊಟ್ಟು, ಒಂದು ಕಾಯಿ ಕೊಟ್ಟು ಕಳಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಆದರೆ ನೀವಾಗಿ ನೀವು ತಗೊಂಡೋಗಿ ಯಾವುದೇ ಕಾರಣಕ್ಕೂ ಬೇರೆಯವ್ರ ಮನೆಗೆ ಕೊಡಬೇಡಿ. ಕೆಲವರು ಯಾರೋ ಮನೆ ಬಾಡಿಗೆಗೆ ಬಂದಿರ್ತಾರೆ ಅಥವಾ ಯಾರೋ ಇನ್ನೊಬ್ಬರು ಬಂದಿರ್ತಾರೆ, ನಮ್ಮನೆ ಒಂದು ತುಂಬದ ಬಿಂದಿಗೆ ನೀರನ್ನು ತಗೊಂಡೋಗ್ಬಿಟ್ಟು ಇನ್ನೊಬ್ಬರು ಮನೆಗೆ ಕೊಡ್ತಾರೆ. ಅದು ಎಷ್ಟರ ಮಟ್ಟಕ್ಕೆ ಸರಿ? ನಿಜವಾಗ್ಲೂ ಅದರಲ್ಲೂ ಸಹ ಮಹಾಲಕ್ಷ್ಮಿ ಸ್ವರೂಪ, ಅದರಲ್ಲೂ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಯಾವತ್ತೇ ಆದರೂ ನಮ್ಮ ಮನೇಲಿರೋ ತುಂಬಿದ ಬಿಂದಿಗೆ ನೀರನ್ನು ನಲ್ಲಿಲಲ್ಲೇ ಇಟ್ಕೊಳ್ಳಿ, ಬೋರ್ವೆಲ್ಲೇ ಇಟ್ಕೊಳ್ಳಿ, ಬಾವಿನಲ್ಲೇ ಇಟ್ಕೊಳ್ಳಿ, ಮನೇಲಿ ತುಂಬಿದಾರ ಇಟ್ಕೊಳ್ಳಿ, ಹಿತ್ತಳೆನಾರ ಇಟ್ಕೊಳ್ಳಿ, ಅಥವಾ ಪ್ಲಾಸ್ಟಿಕ್ಕಲ್ಲೇ ಇರಲಿ, ಯಾವುದೋ ಒಂದು ಒಟ್ಟಿನಲ್ಲಿ ತುಂಬಿರೋ ಬಿಂದಿಗೆ ನೀರನ್ನು ತಗೊಂಡೋಗಿ ಖಂಡಿತವಾಗ್ಲೂ ಬೇರೆಯವ್ರ ಮನೆಗೆ ಕೊಡಬಾರ್ದು. ಇದರಿಂದನೂ ಸಹ ದರಿದ್ರ ಬರುತ್ತೆ ಅಂತಲೇ ಹೇಳ್ಬೋದು.
ತುಂಬಾ ಕಷ್ಟ ಬರುತ್ತೆ ಇದರಿಂದ. ಹಾಗೆಯೇ ನಮ್ಮ ಮನೆಗಳಲ್ಲಿ ಯಾವತ್ತು ಮುಸ್ಸಂಜೆ ಟೈಮಲ್ಲಿ ಕೆಲವರು ಬುದ್ಧಿವಂತರು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಅಮಾವಾಸ್ಯೆ ಹಿಂದಿನ ದಿನ, ಅಮಾವಾಸ್ಯೆ ಮುಂದಿನ ದಿನ, ಹುಣ್ಣಿಮೆ ಹಿಂದಿನ ದಿನ, ಹುಣ್ಣಿಮೆ ಮುಂದಿನ ದಿನಗಳಲ್ಲಿ, ಹಬ್ಬಗಳಲ್ಲಿ ಏನಾದರೂ ಮನೆಗೆ ಕೊತ್ತಂಬರಿ ಸೊಪ್ಪು ಕೊಡಿ, ಈರುಳ್ಳಿ ಕೊಡಿ, ಒಂದು ಟೊಮೊಟೊ ಕೊಡಿ, ಖಾಲಿಯಾಗಿದೆ ಅಂತ ಬರ್ತಾರೆ. ಖಂಡಿತ ಅಂಥವ್ರು ಮಾತ್ರ ಕೊಡೋದಕ್ಕೆ ಹೋಗಬೇಡಿ. ಮಾಟ ಮಂತ್ರ ಮಾಡ್ತಾರ ಅಂತಂದರೆ ಮಾಟ ಮಂತ್ರ ಅಂತಂತಲ್ಲ, ನಿಮ್ಮಲ್ಲಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಏನಿರುತ್ತೋ ಹೆಚ್ಚೊಕ್ಲಾಗೋದು, ಹೆಚ್ಚೋದು, ಮನೆ ಏಳಿಗೆ ಆಗತಕ್ಕಂಥದ್ದು ನಿಮ್ಮ ಅಂಗೈಯಲ್ಲೇ ಇರೋದು, ಬೇರೆಯವರೆಲ್ಲ ಈ ಬೇರೆಯವ್ರ ಕೈಯಲ್ಲೆಲ್ಲ ಇರೋದು. ಆ ಒಂದು ವೈಬ್ರೇಷನ್ ಕಂಡವ್ರ ಮನೆಗೆ ಹೋದಾಗ ಏನಾಗುತ್ತೆ, ನಿಮ್ಮಲ್ಲಿ ಒಂದು ದಟ್ಟ ದಾರಿದ್ರ್ಯ ಬರುತ್ತೆ, ನೋವು ಬರುತ್ತೆ, ಕಣ್ಣೀರು ಬರುತ್ತೆ, ಸಂಕಟ ಪಡ್ತೀರಾ ಅಂತಲೇ ಹೇಳ್ಬೋದು. ನಿಜಕ್ಕೂ ಮುಸ್ಸಂಜೆ ಟೈಮಲ್ಲಿ ತಲೆ ಬಾಚಬೇಡಿ, ತಲೆ ಬಾಚಿರೋ ಕೂದಲನ್ನು ಆಚೆಗೆ ಹಾಕಬೇಡಿ, ಮನೆ ಕಸವನ್ನು ಗುಡಿಸ್ಬೇಡಿ, ಗುಡಿಸಾದ ಮೇಲೆ ಆಚೆಗೆ ಆ ಕಸವನ್ನು ಹಾಕಬೇಡಿ, ಡಸ್ಟ್ಬಿನ್ಗೆ ಹಾಕಿ ಹಿಡಿ ಅಂತ ಹೇಳ್ತಾರೆ. ಕಾರಣ ಏನಂತಂದರೆ ತಲೆ ಕೂದಲಲ್ಲೂ ಸಹ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ, ಕೈಯಲ್ಲಿರೋ ಉಗುರಲ್ಲೂ ಸಹ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ, ಕಾಲಲ್ಲಿರೋ ಇಂಬಡಿನಲ್ಲಿ ಶನಿ ಮಹಾರಾಜರು ನೆಲೆಸಿರ್ತಾರೆ. ಇವನ್ನೆಲ್ಲ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಫಸ್ಟು ಕಾಲು ತೊಳೆಯೋಕ್ಕೂ ಮುಂಚೆ ಯಾಕೆ ನೀವು ಇಂಬಡಿಗೆ ನೀರು ಹಾಕಿ ಫಸ್ಟು ಇಂಬಡಿ ಒಡ್ಕೊಂಡಿದೆ, ಇಂಬಡಿಗೆ ಅಚ್ಚುಕಟ್ಟ ನೀರು ಹಾಕು, ಒಡೆದೋಗಿರೋ ಕಣ್ಣಲ್ಲೆಲ್ಲ ನೀರು ಹೋಗಲಿ, ದಟ್ಟ ದಾರಿದ್ರ್ಯ ಬರುತ್ತೆ ಮನೆಗೆ, ಮಹಾರಾಜರು ಬಂದು ಮನೆ ಸೇರ್ಕೊಂಡ್ರೆ ನಮ್ಮ ಕಷ್ಟಗಳು ತಪ್ಪುದ್ದಲ್ಲ, ಹುಷಾರು ಅಂತ ಯಾಕೆ ಹೇಳ್ತಾರೆ? ಇದೇ ಕಾರಣವಾಗಿ, ಇದೇ ಕಾರಣಕ್ಕೆ ಹೇಳೋದು ದಟ್ಟ ದಾರಿದ್ರ್ಯ ಬರುತ್ತೆ ಅಂತ. ಯಾವತ್ತೂ ನಮ್ಮ ಮನೆಯಿಂದ ಉಪ್ಪು, ಅದು ಮುಸ್ಸಂಜೆ ಆಗಿರಲಿ, ಬೆಳಗ್ಗೆ ಆಗಲಿ, ಮಧ್ಯಾಹ್ನ ಆಗಿರಲಿ, ನಮ್ಮ ಮನೆಯಿಂದ ಉಪ್ಪನ್ನು, ಎಣ್ಣೆಯನ್ನು, ಅರಿಶಿಣವನ್ನು, ಅದು ಹರಳೆಣ್ಣೆ ಆಗಲಿ, ಕೊಬ್ಬರಿ ಎಣ್ಣೆ ಆಗಲಿ, ಕೈ ಎಣ್ಣೆ ಆಗಲಿ, ಯಾವ ಎಣ್ಣೆ ಆಗಿರಲಿ, ನಮ್ಮ ಮನೆಯಿಂದ ಯಾವುದೇ ಕಾರಣಕ್ಕೂ ಬೇರೆಯವ್ರ ಮನೆಗೆ ಸಾಲ ಅಂತ ಕೊಡೋದು, ನಾಳೆ ತಂದು ಕೊಡ್ತೀನಿ ಅಂತ ಕೊಡೋದು, ಅಥವಾ ನಿಮ್ಮ ಮನೇಲಿ ಇಲ್ವಾ ಕ್ವಾ ಅಂತ ತಗೊಂಡೋಗಿ ಕೊಡೋದು, ಈ ತಪ್ಪು ಕೆಲಸವನ್ನು ದಯವಿಟ್ಟು ಮಾಡೋದಕ್ಕೆ ಮಾತ್ರ ಹೋಗಬೇಡಿ. ಏಕೆಂದರೆ ಎಷ್ಟೋ ಮನೆಗಳಲ್ಲಿ ಅದು ಆಗ್ತಾ ಇದೆ. ಆ ಕಾರಣಕ್ಕೆ ನಾನು ಹೇಳ್ತಿರೋದು, ಯಾವುದೇ ಕಾರಣಕ್ಕೂ ತಗೊಂಡೋಗಿ ಕೊಡೋ ಕೆಲಸವನ್ನು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಯಾವತ್ತು ಮನೆಯಲ್ಲಿ ಯಾವತ್ತೂ ಒಂದು ಸ್ವಲ್ಪನಾದರೂ ಸುಣ್ಣ ಅನ್ನೋದನ್ನು ಇಟ್ಕೊಂಡಿದ್ರಿ, ಅದು ಸಹ ಮಹಾಲಕ್ಷ್ಮಿಯರ ಸ್ವರೂಪ. ಮನೆಯಲ್ಲಿ ಒಂದು ಅರ್ಶಿನ ಕೊನೆಯೂ ಇರಬೇಕು, ಅಡಿಕೆ ತುಂಡು ಸಹ ಮನೆಯಲ್ಲಿರಬೇಕು. ಇರೋದ್ರಿಂದ ಅದು ಸಹ ಮಹಾಲಕ್ಷ್ಮಿಯರ ಸ್ವರೂಪ. ನಮ್ಮ ಮನೆಗೆ ದರಿದ್ರ ಬರಲ್ಲ ಅಂತ ಹೇಳ್ತಾರೆ. ಇಷ್ಟೆಲ್ಲ ಲಕ್ಷ್ಮಿಯರನ್ನ ನಾವು ಮನೆಯಲ್ಲಿ ಇಟ್ಕೊಳ್ಳೋದಾದರೆ ನಮ್ಗೆ ಯಾಕೆ ಕಷ್ಟ ಬರುತ್ತೆ? ನೀವು ಇವೆಲ್ಲ ನಿಯಮಗಳನ್ನು ಪಾಲನೆ ಮಾಡೋದಾದರೆ ನಮ್ಗೆ ಯಾಕೆ ಸಂಕಟ ಬರುತ್ತೆ? ನಿಜವಾಗ್ಲೂ ಖಂಡಿತ ಬರೋದಿಲ್ಲ. ದುಡ್ಡನ್ನು ಧಾರಾಳವಾಗಿ ಖರ್ಚು ಮಾಡೋ ಬದಲು ಅಲ್ಪ ಸ್ವಲ್ಪ ಎಷ್ಟು ಬೇಕೋ ಅವಶ್ಯಕತೆ ಮೀರಿ ಖರ್ಚು ಮಾಡಿದಿರ ಆ ದುಡ್ಡನ್ನು ಉಳಿಸಿ ಒಂದು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿ, ಅದರಿಂದ ದುಡ್ಡಿಗೆ ದುಡ್ಡು ತೆಗೆದ್ರೆ ನಿಮ್ಮ ಅಡುಗೆ ಮನೆ ದುಡ್ಡಲ್ಲೇ ನೀವು ಒಂದು ನೆಕ್ಲೆಸ್ ಮಾಡಿಸ್ಕೋಬೋದು, ಕಿವಿ ಓಲೆ ಮಾಡಿಸ್ಕೋಬೋದು, ಬಳೆ ಮಾಡಿಸ್ಕೋಬೋದು, ಉಂಗುರ ಮಾಡಿಸ್ಕೋಬೋದು, ಚಿನ್ನ ಮನೆಗೆ ಬೇಕಾಗಿರೋ ಈ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಒಂದು ಬೆಳ್ಳಿ ಚೊಂಬು ಮಾಡಿಸ್ಕೋಬೋದು, ದೀಪಗಳನ್ನು ತಗೋಬೋದು, ಸಣ್ಣ ದೊಡ್ಡದು ದೊಡ್ಡದು ಒಟ್ಟಿನಲ್ಲಿ ನಿಮ್ಮ ಕೈಯಿಂದ ನೀವು ಅಡುಗೆ ಮನೆಯಿಂದಲೇ ನೀವು ಉಳಿಸಿರೋ ದುಡ್ಡನ್ನು ತಗೋಬೋದು. ಹೇಗೆ? ತರಕಾರಿಯಿಂದ.
ಗ್ಯಾಸಿಂದ ಗಂಡನಿಗೆ ಖಾಲಿಯಾಗದೇ ಇದ್ರೂ ಸಾಮಾನು ಖಾಲಿಯಾಗಿದೆ ಕಣ್ರಿ, ಇವತ್ತು ಖಾಲಿ ಮುಗ್ದೇ ಹೋಯ್ತು ಕಣ್ರಿ ಅಕ್ಕಿ, ನಾಳೆ 1 kg ಇದೆ ಅಂತ ಸುಳ್ಳು ಹೇಳ್ಬಿಟ್ಟು ಇಸ್ಕೊಂಡು ಆ ದುಡ್ಡು ಅಲ್ಲೇ ಇರುತ್ತಲ್ಲ, 15 ದಿವಸದಕ್ಕಿ ಉಳಿದಿರುತ್ತಲ್ಲ, ಇನ್ನು 15 ದಿವಸ ದುಡ್ಡು ನಿಮಗೆ ಸೇರುತ್ತಲ್ವ. ಹಂಗೆ ಮಾಡಿ ನಾವು ದುಡ್ಡನ್ನು ಉಳಿಸ್ಬೋದು. ನಿಜಕ್ಕೂ ಏನು ಮೇಡಮ್ ಇದನ್ನೆಲ್ಲ ಹೇಳ್ಕೊಡ್ತಿದ್ದೀರಾ, ನಿಮ್ಮ ಗಂಡ ನೋಡಲ್ವ ವೀಡಿಯೋನ ಅಂತಂದರೆ ಖಂಡಿತ ನೋಡ್ತಾರೆ. ಅವ್ರಿಗೆ ಗೊತ್ತು ನನ್ನ ಹೆಂಡತಿ ಹೇಗೆ ಅಂತ. ನಿಜವಾಗ್ಲೂ ನನ್ನ ಗಂಡಂಗೆ ನಾನು ಉಳಿಸಿರೋ ದುಡ್ಡನ್ನು ನನ್ನ ಗಂಡಂಗೆ ನಾನು ಕೊಟ್ಟು ಇದ್ದೀನಿ. ಎಷ್ಟೋ ಸಲ ನನ್ನ ಗಂಡ ನಿಂತಾನೆ ದುಡ್ಡು ಅಂತ ನನ್ನ ಕೈಗೆ ಕೊಟ್ಟು ಇದ್ದಾರೆ. <laughs> ಆದರೆ ನಾನು ಹೇಗೆ ಟೆಕ್ನಿಕ್ನ ಯೂಸ್ ಮಾಡ್ತೀನಿ ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ. ನಾನು ಹೇಗೆ ನನ್ನ ಗಂಡಂಗೆ ದುಡ್ಡು ಕೊಡ್ತೀನಿ ಅಂತ ಅದೇ ರೀತಿಯೇ ನಾನು ಮಾಡೋದು. ಖಂಡಿತವಾಗ್ಲೂ ಕೇಳಿದ್ರಿ ಕಮೆಂಟಲ್ಲಿ ಉತ್ತರ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಓಕೆ ಸ್ನೇಹಿತರೆ, ಹಾಗೆ ಮಾಡಿ. ಹಾಗೆಯೇ ಮನೆಯಲ್ಲಿ ಕೆಲವರು ಮನೆಗಳಲ್ಲಿ ಬಿದಿರು ಮೊರ ಇರೋಲ್ಲ, ಮೊದಲು ತಂದಿಡಿ ಮನೆಗೆ, ಆಯಿತಾ? ಬಿದಿರು ಮರನ ಮನೆಗೆ ತಗೊಂಡ್ಬಂದಿಡಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವ್ರ ಮನೆಗಳಲ್ಲಿ ಬಿದಿರು ಮೊರ ಪೊರಕೆಯನ್ನು ಇಟ್ಟು ಪೂಜೆ ಮಾಡ್ತಾರೆ. ನಿಜ, ಎರಡು ಬಿದಿರು ಮೊರ ತರಬೇಕು, ಒಂದು ಮೊರ ತರಬಾರ್ದು, ಒಳ್ಳೆಯದಲ್ಲ. ಹಾಗೆಯೇ ಪೊರಕೆ ತಂದರೂ ಅಷ್ಟೇ, ಪ್ಲ್ಯಾಸ್ಟಿಕ್ ಪೊರಕೆ ಅಲ್ಲ, ಈಚಲು ಪೊರಕೆ ತೊಗೊಂಡು ಬನ್ನಿ. ಎರಡು ಪೊರಕೆಯನ್ನು ತೊಗೊಂಬನ್ನಿ. ಕಡ್ಡಿ ಪೊರಕೆ ತಗೋಬೇಕಾದ್ರೂ ಎರಡು ಪೊರಕೆಯನ್ನು ತೊಗೊಂಡು ಬನ್ನಿ. ಇವನ್ನೆಲ್ಲ ತೊಗೊಂಡು ಬರ್ತೀರಲ್ಲ, ಬೇರೆಯವ್ರ ಮನೆಗೆ ಯಾವುದೇ ಕಾರಣಕ್ಕೂ ಹಳೇದಾಯಿತು, ನನ್ನ ಮನೇಲಿ ಎಕ್ಸ್ಟ್ರಾ ಒಂದು ಪೊರಕೆ ಇದೆ ತೊಗೊಂಡೋಗಿ ಕೊಡಿ ಅಂತ ಆ ಕೆಲಸ ಮಾಡಬೇಡಿ. ಏಕೆಂದರೆ ಮಹಾಲಕ್ಷ್ಮಿಯರ ಸ್ವರೂಪ. ಎಷ್ಟೋ ಮನೆಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮೊರ ಪೊರಕೆಯನ್ನು ಇಟ್ಟು ಪೂಜೆ ಮಾಡ್ತಾರೆ, ಅದನ್ನು ನೆನಪಲ್ಲಿಟ್ಕೊಳ್ಳಿ. ಮೊರದಲ್ಲಿ ಅಕ್ಕಿ ಹಾಕಿ ತಗೊಂಡೋಗಿ ದೇವರಿಗೆ ಕೊಟ್ಟರೆ ದೇವರು ಮೊರದ ತುದಿಯಲ್ಲಿ ಒಂದು ಅರ್ಶಿನ ಕುಂಕುಮ ಭಂಡಾರ ಹಾಕಿ ಕೊಡ್ತಾರೆ. ಮಹಾಲಕ್ಷ್ಮಿಯರ ಸ್ವರೂಪ, ಕಾಲಲ್ಲಿ ಒದಿಬಾರ್ದು, ಕಾಲನ್ನು ಟಚ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೇನೇ ದಯವಿಟ್ಟು ಪೊರ್ಕೆಯನ್ನು, ಹಳೆಯ ಪೊರಕೆಗಳೇನಾದರೂ ಇದ್ದರೆ ಅದನ್ನು ದಯವಿಟ್ಟು ಶನಿವಾರ ದಿನವೇ ಬಿಸಾಕಿ. ಶನಿವಾರ ದಿನ ಅದನ್ನು ಹೊರಗಡೆ ಹಾಕಿದ್ರೆ ನಿಮಗೂ ಒಳ್ಳೆಯದು. ಯಾಕೆ ಒಳ್ಳೆಯದು ಅಂತಂದರೆ ನಿಮಗೆ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಮನೆ ಬರುತ್ತೆ. ಬಿಸಾಕಿದ್ಮೇಲೆ ಎರಡು ಜೋಡಿ ಪೊರಕೆಯನ್ನು ಮನೆಗೆ ತಂದಿಡಿ ಅಂತಲೇ ಹೇಳ್ತೀನಿ. ಬಿಸಾಕಬೇಕಾದ್ರೆ ಒಂದು ಪೊರಕೆ ಬಿಸಾಕಿದ್ರು ಪರವಾಗಿಲ್ಲ, ತರಬೇಕಾದ್ರೆ ಮಾತ್ರ ಎರಡು ಪೊರಕೆನ ತೊಗೊಂಡು ಬನ್ನಿ. ಯಾವಾಗಲೂ ಹೆಣ್ಮಕ್ಳು ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದು ಹಣೆ ಕುಂಕುಮ ಇಟ್ಟು ತಲೆ ಬಾಚಿ ಆಮೇಲೆ ಹೊರಗಡೆ ಹೋಗಿ, ಬರೀ ಮುಖ ತೊಳೆದರೆ ಹೊರಗಡೆ ಹೋಗಬೇಡಿ, ಯಾರನ್ನೂ ಮಾತಾಡಿಸ್ಬೇಡಿ ಅಂತಲೇ ಹೇಳ್ತೀನಿ. ಹೇಳೋದು ತುಂಬ ಇದೆ ಸ್ನೇಹಿತರೆ, ಹೇಳ್ತಾ ಹೋದರೆ 1 ಅವರ್ ಅಲ್ಲ 2 ಅವರ್ ಆದ್ರೂ ಟೈಮ್ ಅಂತೂ ಸಾಕಾಗೋದೇ ಇಲ್ಲ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.